ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಗೀತಾವಿಶು Vlogsಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಡಿ ಮಾರ್ಟ್ಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಮನೆಗೆ ರೇಷನ್ ತೊಗೊಬರೋದಿತ್ತು. ಸ್ವಲ್ಪ ರೇಷನ್ ಎಲ್ಲ ತೊಗೊಬಂದ್ಬಿಡೋಣ, ಮತ್ತೆ ಮಂತು ಮತ್ತೆ ತೊಗೋಬೇಕು ಅಂತ ಹೇಳಿ ಹಬ್ಬ ಬೇರೆ ಬರ್ತಿದೆ ಅಲ್ಲ, ಮತ್ತೆ ತೊಗೊಳ್ಳೋಣ, ಈಗ ಸದ್ಯಕ್ಕೆ ಸ್ವಲ್ಪ ಖಾಲಿ ಆಗಿದೆಯಲ್ಲ ಅವನ್ನೆಲ್ಲ ತೊಗೊಬರೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ. ಡಿ ಮಾರ್ಟ್ ಹತ್ರ ಬಂದು ಈಗ ಏನೇನು ತೊಗೋಬೇಕು ಅಂದ್ಕೊಂಡಿದ್ದೀವೋ, ನಾನೇನು ಲಿಸ್ಟೇನು ಮಾಡೋಲ್ಲ, ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಏನೇನು ತೊಗೋಬೇಕು ಅಂತ ಹೇಳಿ. ಹಾಗಾಗಿ ನಾನು ಲಿಸ್ಟೇನು ಮಾಡ್ಕೊಂಡಿಲ್ಲ, ಹಾಗೆ ತೊಗೊಬರೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ. ಹಾಗೆ ರೇಷನ್ ಎಲ್ಲ ತೊಗೋತಾ ಇದ್ದೀವಿ. ಮಂತ್ಲಿ ಡಿ ಮಾರ್ಟಲ್ಲೇ ಪ್ರತಿ ಸಲವೂ ಅಷ್ಟೇ ಡಿ ಮಾರ್ಟಲ್ಲೇ ಮಂತ್ಲಿ ಮಂತ್ಲಿ ನಾವು ರೇಷನ್ ಎಲ್ಲ ತೊಗೊಳ್ಳೋದು. ಪರವಾಗಿಲ್ಲ, ಹೋಲ್ಸೇಲಲ್ಲಿ ಹೋಲಿಸ್ಕೊಳ್ಳೋಕ್ಕಿಂತ ಡಿ ಮಾರ್ಟಲ್ಲಿ ಪರವಾಗಿಲ್ಲ, ಸ್ವಲ್ಪ ಕಡಿಮೆ ಇರುತ್ತೆ. ಹಾಗಾಗಿ ಡಿ ಮಾರ್ಟಲ್ಲೇ ತೊಗೋತೀವಿ. ಹಾಗೆ ಕುಕ್ಕರ್ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿಕೊಂಡ ಇಲ್ಲಿ ಬಂದಮೇಲೆ ಪ್ಲ್ಯಾನ್ ಮಾಡಿಕೊಂಡು ಕುಕ್ಕರ್ನ ಚೂಸ್ ಮಾಡ್ತಾಯಿದ್ದೀವಿ. ಹಾಗೆ ಪ್ರೈಸು ಕಡಿಮೆ ಇದ್ದರೆ ತೊಗೊಳ್ಳೋಣ ಅಂತ ಅಂದ್ಕೊಂಡು ತೊಗೋತಾ ಇದ್ದೀವಿ. ಹಾಗೆ ಒಂದು ತೊಗೊಂಡ್ರೆ 2 ಲೀಟ್ರದ್ದಾಗಲಿ 3 ಲೀಟ್ರದ್ದಾಗಲಿ ಒಂದು ತೊಗೊಂಡ್ರೇ 900 ಚಿಲ್ಲರೆ ಇತ್ತು. ಹಾಗಾಗಿ ಒಂದು ತೊಗೊಂಡು ಯಾಕೆ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು 3 ಇರೋದನ್ನೇ ತೊಗೊಂಡಿದ್ದೀವಿ. ಇದು 3 ಇರೋದು ತೊಗೊಂಡ್ರೆ ಕಡಿಮೆ ಆಗುತ್ತಲ್ವ ಅಂತ ಹೇಳ್ಬಿಟ್ಟು ತೊಗೊಬಂದು.
ಇಲ್ಲ, ಕುಕ್ಕರ್ ತೊಗೊಬರೋಣ ಅಂತ ಹೋಗಿದ್ದು. ಈಗ ಕುಕ್ಕರ್ನ ತಗೊಬಂದಿದ್ದೀವಿ. 3 ಪೀಸ್ ಎಲ್ಲ ಬಂದಿದೆ ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ, ಈ ರೀತಿ ಇದೆ. ಈಗ ಒಂದೊಂದಾಗೆ ತೋರಿಸ್ತೀನಿ ನಾನು. ಇದು 1.5 ಲೀಟ್ರದು. ರೈಸ್ ಮಾಡೋದಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿ, ಇದು ಮುದ್ದೆ ಮಾಡಿದಾಗ ಇದು ರೈಸ್ಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಪುಟ್ ಪುಟಾಣಿ ಚೆನ್ನಾಗಿದೆ. ಹಾಗಾಗಿ ಇದೊಂದು ಪೀಸ್ ಇದೆ. ಇದು ಮುಚ್ಚಳ ಒಂದೇ ಇರುತ್ತೆ ಇವೆರಡಕ್ಕೂ, ಮತ್ತು 1.5 ಲೀಟ್ರು ಮತ್ತು 2.5 ಲೀಟ್ರಿಗೂ ಒಂದೇ ಥರ ಮುಚ್ಚಳ ಇರುತ್ತೆ, ಒಂದೇ ಮುಚ್ಚಳ ಇರುತ್ತೆ. ಎರಡರಿಂದ ಸೇರಿ ಇವೆರಡಕ್ಕೂ ಸೇರಿ ಒಂದೇ ಮುಚ್ಚಳ ಇರುತ್ತೆ. 2.5 ಲೀಟ್ರದು, ಇದು 5 ಲೀಟ್ರದು. 5 ಲೀಟ್ರದ್ದು ಇದೊಂದು ಕುಕ್ಕರ್ ತಗೊಬಂದಿದ್ದೀವಿ. 3 ಪೀಸಿಂದ ಅಲ್ಲಿಗೆ 1700 ರೂಪಾಯಿ ಏನೋ ತೊಗೊಂಡ್ರು. ನೋಡಿ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಕೋಟಿಂಗ್ ಅಷ್ಟೇ ಬ್ಲ್ಯಾಕ್ ಕಲರ್ ಕೋಟಿಂಗ್ ಇದೆಯಲ್ಲ, ಇದು ತುಂಬಾ ಇಷ್ಟ ಆಯಿತು, ಅದಕ್ಕೋಸ್ಕರ ಅಂತ ತಗೊಂಡೆ. ಪೀಸನ್ ಕಂಪ್ನಿದು ಚೆನ್ನಾಗಿ.
5 ಇಯರ್ಸು ವ್ಯಾರಂಟಿ ಕೊಟ್ಟಿದ್ದಾರೆ ಕುಕ್ಕರ್ಗೆ.
ವೆಯ್ಟು ಅಷ್ಟೇ ತುಂಬಾ ಇದೆ.
ಇದು ಅಷ್ಟೇ ಕ್ಯಾಪು ತುಂಬಾ ಕ್ವಾಲಿಟಿ ಇದೆ ನೋಡಿ, ಈ ರೀತಿ ಇದೆ. ವಿಶಿಲು ಮೂರೇನೋ ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಲ್ಲ, 3 ವಿಶಿಲ್ ಇದೆ ಎಲ್ಲದಕ್ಕೂ ಸೇರಿ. ಈಗ ವಿಶಿಲ್ ಒಂದು ತೆಗೆದ್ಬಿಟ್ಟು ನೋಡ್ತಾ ಇದ್ದೀರಲ್ಲ, ರಬ್ಬರ್ ಕೂಡ ಇದೆ ಇದರಲ್ಲೇ, ರಬ್ಬರನ್ನು ಇದರಲ್ಲೇ ಹಾಕ್ಕೊಂಡಿದ್ದೀಯ, ಇಲ್ಲಿದೆ. ನೋಡ್ತಾ ಇದ್ದೀರಾ. ಫೈನಲ್ ಆಗಿ ಈ ರೀತಿ 3 ಪ್ರೆಷರ್ ಕುಕ್ಕರ್ ಇದೆ. ಹಾಗೆ ಇಷ್ಟೆಲ್ಲ ತಗೊಬಂದಿದ್ದೀವಿ. ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. 5 ಇಯರ್ಸ್ ವ್ಯಾರಂಟಿ ಕೊಟ್ಟಿದ್ದಾರೆ, ಕಾರ್ಡ್ ಕೂಡ ಕೊಟ್ಟಿದ್ದಾರೆ. ಕಾಲ್ ಮಾಡಿದ್ರೆ ಬಂದು ಸರ್ವಿಸ್ ಮಾಡಿಕೊಟ್ಟು ಹೋಗ್ತಾರೆ. ಆ ರೀತಿ ಎಲ್ಲ ಇದೆ, ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಮಾಮೂಲಿ ತಗೊಳ್ಳೋದಕ್ಕಿಂತ ಇದು ಡಿಫ್ರೆಂಟಾಗಿ ಲೇಟೆಸ್ಟಾಗಿ ಚೆನ್ನಾಗಿರುತ್ತೆ ಅಂತ ಹೇಳಿ ಇದು ಕೂಡ ತಗೊಂಡೆ. ನೋಡಿ, ಈ ರೀತಿ ಇದಕ್ಕೊಂದಾಗುತ್ತೆ, ಮತ್ತು ಇದಕ್ಕೆ ಈ ರೀತಿ ಇದೆ. ಟೋಟಲಾಗಿ ಈ ರೀತಿ ಕುಕ್ಕರ್ ಇದೆ, ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ವೆಯ್ಟ್ ಇದೆ, ಚೆನ್ನಾಗಿದೆ. ಹಾಗೆ ಮತ್ತು ಡಿಮಾರ್ಟಿಂದ ರೇಷನ್ ಕೂಡ ತಂದಿದೆ. ಇದು ಡಿಮಾರ್ಟಲ್ಲಿ ತಂದಿರೋದು. ಪ್ರೈಸು ಪರವಾಗಿಲ್ಲ, ನಾವು ಆನ್ಲೈನಲ್ಲೆಲ್ಲ ಚೆಕ್ ಮಾಡ್ದೋ, ರೇಟು ಜಾಸ್ತಿನೇ ಇತ್ತು.
ಆನ್ಲೈನಲ್ಲಿ 2,500 ಏನೋ ಇತ್ತು, ಹಾಗಾಗಿ ಡಿಮಾರ್ಟಲ್ಲೇ ಪರವಾಗಿಲ್ಲ ಅಂತ ಹೇಳಿ ತೊಗೊಬಂದು.
ಹಾಗೆ ರೇಷನ್ ಎಲ್ಲ ತಗೊಬಂದಿದ್ದೋ ಅದನ್ನು ಕೂಡ ಒಂದೊಂದಾಗೆ ಎಲ್ಲ ಫಿಲ್ ಮಾಡಿ ಎತ್ತಿಟ್ಕೊಬಿಡೋಣ ಅಂತ ಹೇಳಿ ರೇಷನ್ ಎಲ್ಲ ತಗೊಬಂದಿದ್ದೀನಿ. ಈಗ ಬಾಕ್ಸ್ ಎಲ್ಲ ತೊಳೆದಿಟ್ಬಿಟ್ಟು ಇದನ್ನು ರೇಷನ್ ಎಲ್ಲ ಹಾಕಿಡಬೇಕು. ನೋಡಿ, ಮಂತ್ಲಿ ಇಷ್ಟು ರೇಷನ್ ಬೇಕಾಗುತ್ತೆ ನಮ್ಮ ಮನೇಲಿ.
ಹಾಗೆ ಈಗೆಲ್ಲ ಹಾಕ್ಬಿಟ್ಟಿದ್ದೀನಿ ರೇಷನ್ ಎಲ್ಲ, ಈಗ ಎತ್ತಿಡಬೇಕು. ಹುಡುಗರೆಲ್ಲ ಮಲ್ಕೊಂಡಿದ್ದಾರೆ. ಹಾಗೆ ಬಾಕ್ಸೆಲ್ಲ ತೊಳೆದಿಟ್ಟು ಎಲ್ಲ ಒರೆಸಿಟ್ಬಿಟ್ಟು ಹೋಗಿದ್ದೆ, ಡಿಮಾರ್ಟ್ಗೆ ಹೋಗ್ತೀನಲ್ವಾ, ಹಾಗೆ ರೇಷನ್ ಎಲ್ಲ ತೊಗೊಬರ್ತೀನಿ, ಹಾಗೆ ಹಾಕಿಟ್ಬಿಡೋಣ ಅಂತ ಹೇಳಿಬಿಟ್ಟು ನಾನು ಹೋಗಿ ಬರೋಷ್ಟೊತ್ತಿಗೆ ಸ್ವಲ್ಪ ಎಲ್ಲ ಒಣಕೊಳುತ್ತೆ ಅಂತ ಹೇಳಿ ತೊಳೆದಿಟ್ಬಿಟ್ಟು ಹೋಗಿದ್ದೆ. ಹಾಗೆ ಈಗ ಬಂದುಬಿಟ್ಟು ಎಲ್ಲ ಒರೆಸ್ಕೊಂಡು ಈಗ ಒಂದೊಂದೇ ರೇಷನ್ ಎಲ್ಲ ಫಿಲ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಹಾಗೆ ಪಾಪರು ಎದ್ದೇಳೋಷ್ಟೊತ್ತಿಗೆ ಇದೆಲ್ಲ ಫಿಲ್ ಮಾಡಿಕೊಂಡು ಇದು ನೀಟಾಗೆಲ್ಲ ಕಸ ಗುಡಿಸಿ ಹಾಗೆ ನೆಲ ಒರೆಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವ್ರು ಎದ್ದರೆ ಏನೂ ಬಿಡಲ್ಲ, ಹಾಗಾಗಿ ಇವಾಗೇನಾದರೂ ಅವ್ರು ಎದ್ದಿದ್ದಾಗ ಈ ರೀತಿ ನಾನು ಏನಾದರೂ ಫಿಲ್ ಮಾಡ್ಕೊಂಡು ಕುತ್ಕೊಂಡಿದ್ರೆ ರೇಷನ್ನೆಲ್ಲ ಎಲ್ಲ ಫುಲ್ ಅಂದ್ಬಿಟ್ಟಿರೋರು. ಹಾಗೆ ಇವಾಗೆಲ್ಲ ಮಲ್ಕೊಬಿಟ್ಟಿದ್ದಾರಲ್ವ ಅಂತ ಹೇಳೆಲ್ಲ ಫಿಲ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಹಾಗೂ ಎದ್ದ ಒಂದೆರಡು ಸಲ ಅವನ್ನ ಮಲಗಿಸ್ಬಿಟ್ಟು ಬಂದು ಮತ್ತೇನೋ ಫಿಲ್ ಮಾಡಿಕೊಂಡೆ. ಹಾಗೆ ಎಲ್ಲ ಫಿಲ್ ಮಾಡಿ ಎತ್ತಿಟ್ಕೊಂಡು ಹಾಗೆ ಈ ಸಲ ರೇಷನ್ಗೆ 4,500 ಆಗಿದೆ. ಈ ಸಲನೇ ಜಾಸ್ತಿ ತೊಗೊಂಡಿರೋದು. ಹೇಳಬೇಕು ಅಂದರೆ ನಾವು ಯಾವಾಗ ಕಡಿಮೆ ತೊಗೊಳ್ಳೋಣ ಅಂತ ಹೇಳೋಗ್ತೀವೋ ಅವತ್ತೇ ಜಾಸ್ತಿ ಆಗಿರುತ್ತೆ. ಮತ್ತು ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಇದೇ ಮಂತಲ್ಲಿ ಮತ್ತೆ ತೊಗೋಬೇಕು ಅಂತ ಹೇಳ್ಬಿಟ್ಟು ಕಮ್ಮಿ ತೊಗೊಳ್ಳೋಣ ಅಂತ ಬಂದ್ಬಿಟ್ಟು ಈ ತಿಂಗಳೇ ಮತ್ತು ಜಾಸ್ತಿ ತೊಗೊಂಡಿದ್ದೀನಿ. ಹಾಗೆ ಜಾಸ್ತಿನೂ ಕೂಡ ಬಿಲ್ ಆಗಿತ್ತು, 4,500 ಬಿಲ್ ಆಗಿತ್ತು. ಹಾಗಾಗಿ ಏನಿಲ್ಲ ಅಂದರೂ ಒಂದು 3,000ದ ಒಳಗಡೆನೇ ಮಂತ್ಲಿ ಮಂತ್ಲಿ ನಾನು ರೇಷನ್ ತೊಗೋತಾ ಇದ್ದಿದ್ದು. ಈ ಸಲ 4,000 ಆಗಿದೆ, ಈ ಸಲನೇ ಜಾಸ್ತಿ. ಹಾಗೆ ಅಕ್ಕಿ ಎಲ್ಲ ಬಿಟ್ಬಿಟ್ಟು ಬರೀ ರೇಷನ್ಗೆ 3,000 ಆಗಿರೋದು. ಹಾಗೆ ಅಕ್ಕಿನೂ ಎಣ್ಣೆ ತೊಗೊಂಡಿಲ್ಲ, ಅದು ತೊಗೊಂಡ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಏನಿಲ್ಲ ಅಂದರೂ ಒಂದು 3,000 ರೂಪಾಯಿ ಆದರೂ ಎಣ್ಣೆಗೂ ಮತ್ತು ಅಕ್ಕಿಗೆ ಬೇಕಾಗುತ್ತೆ. ಹಾಗೆ ಫಿಲ್ ಮಾಡಿ ಎಲ್ಲ ಜೋಡಿಸ್ಕೋಬೇಕು. ಹಾಗೆ ನನ್ನ ಇವತ್ತಿನ ಡೇ ಹೇಗಿತ್ತು, I hope ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರೋ ಅವರಿಗೆ ತುಂಬಾ ಧನ್ಯವಾದಗಳು. Thanks for watching. See in the next vlog. Bye.